ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಒಂದು ದೇಶದ, ಒಂದು ಜನಾಂಗದ, ಒಂದು ಸಮುದಾಯವನ್ನು ನಾಶಗೊಳಿಸ್ಬೇಕು ಅಂದರೆ ಅವ್ರು ನಡೆದು ಬಂದ ದಾರಿಯನ್ನು ಮುಚ್ಚಿಬಿಡೋದು, ಅವ್ರ ನೆನಪುಗಳನ್ನು ಅಳಿಸಾಕೋದು, ಇಷ್ಟು ಮಾಡಿದ್ರೆ ಮುಗೀತವ್ರು ಸರ್ವನಾಶ ಅಂತ ಅರ್ಥ. ಈ ನೆನಪುಗಳು ಮತ್ತು ದಾರಿ ಅಂದರೆ ಬೇರೆ ಏನೂ ಅಲ್ಲ, ಅವ್ರು ಕಟ್ಟಿಕೊಂಡಂಥ ಶ್ರೀಮಂತವಾದ ಸಾಂಸ್ಕೃತಿಕ ಲೋಕ. ಅಲ್ಲಿ ಸಾಹಿತ್ಯ, ಕಲೆ, ಸಂಗೀತ, ಕ್ರೀಡೆ ಎಲ್ಲದೂ ಇರುತ್ತೆ. ಅದು ಬೇರೆ ಕೇವಲ ಇವತ್ತಿನ ಮನರಂಜನೆಗೋ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರಲ್ಲ, ಅದು ನೀತಿ ಪಾಠ ಇರುತ್ತೆ. ಯಾಕೆಂದರೆ ಕುತ್ಕೊಂಡು ಎಲ್ಲೋ ಮುಗಿಡ್ಕೊಂಡು ಕುತ್ಕೊಂಡು ಸುಮ್ಮನೆ ಕಾಲ್ಪನಿಕವಾಗಿ ಕಲ್ಪಿಸ್ಕೊಂಡು ಸೃಷ್ಟಿಸಿದಂಥ ಕಲೆ, ಕ್ರೀಡೆ, ಸಾಹಿತ್ಯಗಳೆಲ್ಲ ಅದು. ಇದೆಲ್ಲವೂ ಸಹ ದೀರ್ಘವಾದ ಜೀವನ ಅನುಭವದಿಂದ ಅಲ್ಲಿಂದ ಪಾಠ ಕಲಿತು ಹುಟ್ಟಿದಂಥ ಫಿಲಾಸಫಿ, ಅಲ್ಲಿ ಹುಟ್ಟಿದಂಥ ಕಲೆ, ಸಾಹಿತ್ಯಗಳು ಅದು ಈ ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾ ಹೋಗುತ್ತೆ, ಒಂದು ನೀತಿ ಪಾಠ ಆಗಿರುತ್ತೆ ಇದು. ಅದಕ್ಕೋಸ್ಕರನೇ ಇಲ್ಲಿಯ ಪುರೋಹಿತಶಾಹಿಗಳು ತನ್ನ ಶ್ರೇಷ್ಠತೆಯನ್ನು ಹೇಳೋಕ್ಕೋಸ್ಕರ, ಅದನ್ನು ಮಾತ್ರ ಉಳಿಸ್ಕೊಳಕ್ಕೋಸ್ಕರ ವೇದ ಶ್ರೇಷ್ಠ ಅಂತ ಹೇಳೋದು, ಬ್ರಹ್ಮಸೂತ್ರ ಶ್ರೇಷ್ಠ ಅಂತ ಹೇಳೋದು, ಶ್ರುತಿ ಸ್ಮೃತಿ ಅಂತ ಮಾತಾಡೋದು, ದೇವರು ಧರ್ಮ ಅಂತ ಮಾತಾಡೋದು, ಸಂಪ್ರದಾಯ ಆಚರಣೆಗಳಂತ ಮಾತಾಡ್ಕೊಂಡು ಇಲ್ಲಿರ್ತಕ್ಕಂಥ ಸಾವಿರಾರು ದಾರಿಗಳನ್ನು, ಸಾವಿರಾರು ನೆನಪುಗಳನ್ನು ಧ್ವಂಸ ಮಾಡಕ್ಕೆ ಕೊಡುತ್ತೆ, ಹಾಳು ಮಾಡಕ್ಕೆ. ಆದರೆ ಇದ್ರ ನಡುವೆನೂ ಸಹ ಈ ಪುರೋಹಿತಶಾಹಿಗಳನ್ನು ಮತ್ತೊಬ್ಬರನ್ನ ವಿರೋಧ ಮಾಡಿ ಬಂಡೆದ್ದು ಹುಟ್ಟಿ ಉಟ್ಕೊಂಡಂಥ ಸಾಂಸ್ಕೃತಿಕ ನಾಯಕರುಗಳಿದ್ದಾರೆ ನಮ್ಮಲ್ಲಿ ಬಹಳ ಜನ. ನಿಮ್ಗೆ ಗೊತ್ತಿದೆ, ಮಂಟೇಸ್ವಾಮಿ ಗೊತ್ತಿದೆ, ಮಲೆಮಹದೇಶ್ವರ ಗೊತ್ತಿದೆ, ಕಾಲಭೈರವ ಗೊತ್ತಿದೆ. ಇವರೆಲ್ಲರೂ ಸಹ ದೇವರುಗಳಲ್ಲ, ನಮ್ಮ ಪೂರ್ವಿಕರು. ಇವರೆಲ್ಲರೂ ಸಹ ಈ ಪುರೋಹಿತಶಾಹಿಗಳ ಕುತಂತ್ರವನ್ನು ಮೆಟ್ಟಿ ನಿಂತು ಬೆಳೆದಂಥ ಮಹನೀಯರು. ಹಂಗೆ ಕರ್ನಾಟಕದ ಇನ್ನೊಬ್ಬ ನಮ್ಮ ಸಾಂಸ್ಕೃತಿಕ ಈ ನೆಲಮೂಲದ ಹೀರೋ ಇದಾರಲ್ಲ, ಆತ ಬೇರೆ ಯಾರು ಅಲ್ಲ, ಕಾಡುಗೊಲ್ಲ ಸಮುದಾಯದಿಂದ ಬಂದಂತಹ ಜುಂಜಪ್ಪ. ಅಲ್ಲಿ ಇನ್ನು ಎತ್ತಪ್ಪ ಅಂತ ಬರ್ತಾನೆ, ಮತ್ತು ಕರಡಿ ಬುಳ್ಳಪ್ಪ ಅಂತ ಬರ್ತಾನೆ. ಇವರೆಲ್ಲರೂ ಸಹ ಕಾಡುಗೊಲ್ಲ ಸಮುದಾಯದಿಂದ ಬಂದಂಥ ಈ ನೆಲಮೂಲದ ನಿಜವಾದ ಸಾಂಸ್ಕೃತಿಕ ಹೀರೋಗಳು. ಮತ್ತು ಕಾಡುಗೊಲ್ಲರಂದರೆ ಹಲವಾರು ನೆನಪುಗಳಿದ್ದಾವೆ. ಭಾಳ ಪ್ರಮುಖವಾಗಿ ನೀವು ಸಿರಿಯಜ್ಜಿನ ಮರೆಯೋಕ್ಕಾಗುತ್ತಾ? ಕರ್ನಾಟಕದ ಯಾರೂ ಮರೆಯೋಕ್ಕಾಗಲ್ಲ. ನಾಡೋಜ ಹತ್ತು ಸಾವಿರ ಪದಗಳನ್ನು ತನ್ನ ಕಂಠದಲ್ಲಿಟ್ಕೊಂಡು ಕನ್ನಡದ ಹಿರಿಮೆಯನ್ನು ಮುಗಿಲೆತ್ತರ ಕಾರಿಸಿದಂತಹ ಪ್ರತಿಭಾವಂತೆ ಸಿರಿಯಜ್ಜಿನ, ನಾಡೋಜ ಸಿರಿಯಜ್ಜಿನ ಯಾರು ಮರೆಯೋಕ್ಕಾಗಲ್ಲ? ಅವರು ಸಹ ಇದೇ ಕಾಡುಗೊಲ್ಲ ಸಮುದಾಯದಿಂದ ಬಂದಂಥವರು. ಮತ್ತು ಇನ್ನೂ ಪ್ರಮುಖವಾಗಿ ಈ ಗೋರಕ್ಷಕರಿದ್ದಾರೆ, ನಕಲಿ ಗೋರಕ್ಷಕರು. ಯಾವತ್ತೂ ಸಗಣಿ ಬಾಚ್ತಾ ಇರೋರು, ಗಂಜಲು ವಾಸನೆ ಕುಡಿದೇ ಇರೋರು, ಅದರಿಂದ ದುಡ್ಡು ಮಾಡ್ಕೊಂಡವರು, ಅಧಿಕಾರ ಮಾಡ್ಕೊಂಡಂಥ ಡೋಂಗಿಗಳಿದಾರಲ್ಲ, ಇವರೆಲ್ಲ ಇವತ್ತು ಹಲವಾರು ಗೋತಳಿಗಳನ್ನು ಗೋತಳಿಗಳನ್ನು ಕಾಪಿಟ್ಕೊಂಡು ಬಂದು ಅದು ಉಳಿಸ್ಕೊಂಡ್ಬಂದಂತ ಹೋದ್ರೆ ಈ ಕಾಡುಗೊಲ್ಲರು. ಅವರ ಕಸುಬೆ ಪಶುಪಾಲನೆ, ಪಶುಪಾಲನೆ ಮತ್ತು ಕುರಿ ಸಾಕೋದು ಇವ್ರ ಕಸುಬು. ಇವರೇ ಉಳಿಸ್ಕೊಂಡ್ಬಂದಿದ್ದು. ನಿಜವಾಗ್ಲೂ ಗೋ ಬಗ್ಗೆ ಮಾತಾಡೋ ಅಧಿಕಾರ ಯಾರಿಗಿದ್ರೆ ಅವ್ರಿಗೆ ಮಾತ್ರ ಇದೆ. ಗೋವಿನ ಪೋಷಕರು ಅಪ್ಪ ಅಮ್ಮ ಅಂತ ಹೇಳ್ಬೋದು ಇವ್ರನ್ನ. ನಾವೆಲ್ಲರೂ ಸಹ ಇವತ್ತು ಬೆಣ್ಣೆ ತಿನ್ನೋರು, ತುಪ್ಪ ತಿನ್ನೋರು ಇವತ್ತೆಲ್ಲ ತಿಂತಾ ಇದೀವಲ್ಲ, ಅದು ವೆರೈಟಿ ವೆರೈಟಿ. ಇವತ್ತು <clears throat> ಏನು ದೇಸಿ ತಳಿ ಅಲ್ಲೆಲ್ಲ ಅಡ್ವರ್ಟೈಸ್ ಕೊಡ್ತಾ ಇರ್ತಾರೆ, ನೋಡಿರ್ಬೇಕಲ್ಲ, ಇದು ದೇಸಿ ತಳಿ ತುಪ್ಪ, ದೇಸಿ ತಳಿ ಬೆಣ್ಣೆ, ಇದು ಗೀರ್ ತಳಿ, ಇದು ಹಳ್ಳಿಕಾರು, ಇನ್ನು ಇನ್ನು ತುಂಬ ವೆರೈಟಿ ಇದೆಯಲ್ಲ, ಎಲ್ಲವನ್ನೂ ಕಾಪಾಡ್ಕೋಬೋದು ಅಂತಾರೆ ಈ ಕಾಡುಗೊಲ್ಲರಿ. ಇಂಥ ಸಮುದಾಯಕ್ಕೆ ನಾವು ಕೃತಜ್ಞರಾಗಿ ಅವ್ರ ಜೊತೆ ನಿಲ್ಬೇಕು. ಕಾರಣ ಇವತ್ತು ಅವ್ರ ಬುಡಕ್ಕೆ ಒಂದು ರೀತಿ ಅಪಾಯ ತರುವ ಕೆಲಸ ನಡೀತಾ ಇದೆ, ಆ ಬೇರುಗಳನ್ನ ಅಲುಗಾಡಿಸುವ ಕೆಲಸ ನಡೀತಾ ಇದೆ. ಆ ಉಳಿಸ್ಕೋಬೇಕು, ಬೇರುಗಳಿಗೆ ಗೊಬ್ಬರ ನೀರು ಹಾಕಬೇಕು, ಅವ್ರು ಹುಳಿಯಂಗೆ ಮಾಡಬೇಕು. ಕಾರಣ ಇಷ್ಟೇ, <clears throat> ಇಷ್ಟೆಲ್ಲ ನಾನು ಪೀಠಿಕೆ ಆಗ್ತಾ ಇರೋದು, ಹೇಳ್ತಾ ಇರೋದು, ಇದೇ ಇಪ್ಪತ್ತೆರಡನೇ ತಾರೀಕಿಂದ ಸಮೀಕ್ಷೆ ಬರುತ್ತಲ್ಲ, ಒಂದು ಗಣತಿ ಬರುತ್ತಲ್ಲ, ಸಾಮಾಜಿಕ ಶೈಕ್ಷಣಿಕ ಜಾತಿ ಗಣತಿ ಬರುತ್ತಲ್ಲ, ಇಲ್ಲಿ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಗೊಲ್ಲರ ಒಬ್ಬ ನಾಯಕ, ಅವರು ಎಮ್ ಎಲ್ ಸಿ ಆಗಿದ್ದಾರೆ, ಕೃಷ್ಣಪ್ಪನವರ ಅಳಿಯ ಅಂತ ಅನ್ಕೋತೀನಿ. ಅವ್ರು ಹೇಳ್ತಾ ಇರೋದೇನಪ್ಪ ಅಂದ್ರೆ, ಅವ್ರು ಗೊಲ್ಲರು, ನೀವು ಗೊಲ್ಲರು ಬೇರೆ ಕಾಡುಗೊಲ್ಲರು ಬೇರೆ, ಸಂಬಂಧ ಇಲ್ಲ ಒಬ್ರಿಗೊಬ್ರಿಗೂ. ಭಾಳ ಜನ ಅನ್ಕೋಬೋದು ಹೆಂಗ್ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು. ಕಾಡುಗೊಲ್ಲರು ಅವ್ರಿಗೆ ಪ್ರತ್ಯೇಕವಾದ ನಿಗಮ ಇದೆ. ಯಾಕೆಂದ್ರೆ ಶ್ರೀನಿವಾಸ್ ಹೇಳ್ತಾ ಇರೋದು, ನಿಮ್ಮ ಮನೆಗೆ ಬಂದಾಗ ನೀವು ಗೊಲ್ಲರ ಉಪಜಾತಿ ಕಾಡುಗೊಲ್ಲರು ಅಂತ ಬಳಸಬೇಡಿ, ಎಲ್ಲರೂ ಗೊಲ್ಲರು ಅಂತ ಬಳಸಿ ಬಳಸಿ ಅಂತ ಹೇಳ್ತಾ ಇರೋದು. ಅದೇ ಥರ ಬಳಸ್ಬೇಕು ಅಂತ. ಅಲ್ಲಿ ಮೇಲೆ ನೋಡೋಕೆ ಸರಿ ಅನ್ಸ್ಬೋದು, ನಮ್ಗೆ ಗೊತ್ತಿಲ್ದವ್ರಿಗೆ ಬೇರೆಯವ್ರಿಗೆ, ಆದರೆ ಒಳಗಡೆ ಗೊತ್ತಿದ್ದರಿಗೆ ಗೊತ್ತು, ಅವ್ರು ಸಪ್ರೇಟು, ಗೊಲ್ಲರೇ ಸಪ್ರೇಟು, ಕಾಡುಗೊಲ್ಲರೇ ಸಪ್ರೇಟು, ಇವರು ಅವರ ಉಪಜಾತಿ ಅಲ್ಲ. ಯಾಕೆ ಅಂದರೆ ಇವರಿಗೆ ಸಪ್ರೇಟು ನಿಗಮ ಇದೆ, ಕಾಡುಗೊಲ್ಲ ನಿಗಮ ಇದೆ. ಅಷ್ಟೇ ಅಲ್ಲ, ಜಾತಿ ಪಟ್ಟಿಯಲ್ಲಿ ಸ್ಥಾನ ಇದೆ. ಕರ್ನಾಟಕದ ಜಾತಿ ಪಟ್ಟಿಯಲ್ಲಿ ಕಾಡುಗೊಲ್ಲರಿಗೆ ಪ್ರತ್ಯೇಕ ಸ್ಥಾನ ಇದೆ. ಮತ್ತು ಇದೇ ರಾಜ್ಯ ಸರ್ಕಾರ ಕುಲಶಾಸ್ತ್ರೀಯ ಅಧ್ಯಯನ ಮಾಡಿ ಒಕ್ಕೂಟ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದೆ. ಮತ್ತೆ ಹೆಂಗೆ ಒಂದೇ ಆಯಿತು? ಮತ್ತು ಇವರಿಗೆ ಕೃಷ್ಣನ ದೇವರಲ್ಲ, ಕಾಡುಗೊಲ್ಲರ ದೇವರು ಕೃಷ್ಣ ಅಲ್ಲ, ಅವರ ಪೂರ್ವಿಕನೇ ದೇವರು. ಇವ್ರದ್ದೇ ಸಪ್ರೇಟು ಒಂದು ಸಿರಿವಂತ ಪರಂಪರೆ ಇದೆ, ಅವ್ರದ್ದು ಬೇರೆ ಇದೆ ಅಂದಮೇಲೆ ಹೆಂಗಾಗುತ್ತೆ? ವೆರಿ ಸಿಂಪಲ್. ಯಾವುದೇ ಒಂದು ಸಮುದಾಯ ಉಪಜಾತಿಗಳಿಗೆ ನಿಗಮ ಇದೆಯಾ? ಉದಾಹರಣೆ ನಮ್ಮ ಒಕ್ಕಲಿಗರು ತಗೊಳ್ಳಿ. ನಮಗೇನೋ ಗಂಗಟಗಾರಿಗೊಂದು ನಿಗಮ, ಮರ್ಸೊಕ್ಲಿಗೊಂದು ನಿಗಮ, ಕುಂಚುಟಿಗರಿಗೊಂದು ನಿಗಮ, ಈ ಬೇರೆ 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 ಇರ್ತಾವಲ್ಲಪ್ಪ ನಿಗಮ, ಆ ಥರ ಇದೆಯಾ? ಇಲ್ಲ ತಾನೆ. ಇವರಿಗೆ ಕಾಡುಗೊಲ್ಲರಿಗೆ ಸಪ್ರೇಟ್ ಆಗಿದೆ ಅಂದರೆ ಅವ್ರು ಬೇರೆ ಅಂತ. ಈ ಶ್ರೀನಿವಾಸ್ ಅವ್ರು ಏನು ಮಾಡ್ತಾವ್ರೆ, ಬುದ್ಧಿವಂತಿಕೆಯಿಂದ ಎಲ್ಲರೂ ಒಂದೇ ಅಂತ ಹೇಳ್ಕೊಂಡು ಇಷ್ಟು ಜನಾಂಗ ಏನು ತೋರಿಸ್ಕೊಂಡು ಇನ್ಯಾರೋ ರಾಜಕೀಯ ಅಧಿಕಾರ ಪಡೆಯೋಕ್ಕೋ ಇನ್ನೇನು ಸ್ಥಾನಮಾನಗಳು ಪಡೆಯೋಕ್ಕೋ ಸ್ವಾರ್ಥದ ಮನೋಭಾವನೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಇದು ತಪ್ಪು. ಒಂದು ಬಲಹೀನವಾದ ಸಮುದಾಯವನ್ನು ಈ ಥರ ಬಳಸ್ಕೊಂಡಿದ್ದೀರಾ, ಅದು ಶ್ರಮ ಸಂಸ್ಕೃತಿಯನ್ನು ಶ್ರಮ ಸಂಸ್ಕೃತಿಯಿಂದ ಬಂದಂಥ ಒಂದು ಸಮುದಾಯವನ್ನು ಈ ಥರ ಬಳಸ್ಕೊಳ್ಳೋದು ಯಾವ ನ್ಯಾಯ ರೀ? ಸಾಮಾಜಿಕ ನ್ಯಾಯ ಮಾತಾಡ್ತೀವಲ್ಲ ನಾವು, ಮಾತಿತ್ತರೆ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಈಗ ಮಾತಾಡ್ಬೇಕು, ತೋರಿಸ್ಬೇಕು. ಸಾಮಾಜಿಕ ನ್ಯಾಯ ಅಂದರೆ ಬಲಹೀನ ಸಮುದಾಯಗಳಿಗೆ ಪ್ರಬಲ ಸಮುದಾಯದ ನಾಯಕ ಏನೋ ಒಂದಷ್ಟು ಕೊಟ್ಬಿಡೋದು, ಏನೋ ಅವ್ರ ತಾತನ ಮನೆ ತಂದು ಕೊಡಿದ ನಂತರ ನಿಮಗೆ ಸಬ್ಸಿಡಿ ಕೊಡ್ತೀವಿ, ನಿಮಗೆ ದನಿನ ಲೋನು ಕುರಿ ಲೋನ್ ಕೊಡಿಸ್ತೀವಿ, ಮನೆ ಲೋನ್ ಮನೆ ಕೊಡ್ತೀವಿ, ನಿಮ್ಮ ಮಗನಿಗೆ ಕೆಲಸ ಕೊಡ್ತೀವಿ, ನಿಮ್ಗೆ ನೆರವಾಗ್ಬಿಟ್ರಿ ಅಂತ. ಇದೆಲ್ಲ ಸಾಮಾಜಿಕ ನ್ಯಾಯ. ಅಧಿಕಾರ ಕೊಡ್ಬೇಕು ಅವ್ರಿಗೆ. ಅಂದರೆ ಅವರ ಸಮುದಾಯದಿಂದ ಲೀಡರ್ಗಳು ಹುಟ್ಟಾಕ್ಬೇಕು, ನಾಯಕ ಬರಬೇಕು, ಅವನಿಗೆ ಅಧಿಕಾರ ಕೊಡಬೇಕು, ಇದು ಸಾಮಾಜಿಕ ನ್ಯಾಯ. ಹಂಗೆ ನೋಡೋಕೆ ಹೋದ್ರೆ ಕಾಡುಗೊಲ್ಲರಲ್ಲಿ ಯಾರಪ್ಪ ಲೀಡ್ರ್ ಇದ್ದಾರೆ? ಲೀಡ್ರುಗಳು ಇಲ್ಲ, ನಾಯಕರಿಲ್ಲ, ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಅವ್ರಿಗೆ ಏನೂ ಕೊಟ್ಟಿಲ್ಲ. ಇವರು ಅವ್ರ ಹೆಸರಲ್ಲಿ ಬಳಸ್ಕೊಳಕ್ ಹೋಗೋದಿದೆಯಲ್ಲ, ಇದು ಭಾಳ ದೊಡ್ಡ ತಪ್ಪು. ಆ ಕಾರಣಕ್ಕೆ ಕಾಡುಗೊಲ್ಲ ಸಮುದಾಯ ಅವರ ಬೇಡಿಕೆ ಏನಿದೆ ಅಂದರೆ ಸಪ್ರೇಟಾಗಿ ಬರ್ಸ್ಬೇಕು, ಅವ್ರ ಪರವಾಗಿ ನಿಲ್ಲಬೇಕು, ನಾವೆಲ್ಲರೂ ಸಹ ನಿಲ್ಲಬೇಕು. ಇವತ್ತು ನಾವು ತುಪ್ಪ ತಿಂದ್ವಿ, ಬೆಣ್ಣೆ ತಿಂತೀವಿ, ಮತ್ತೊಂದು ಮಗದೊಂದು ಅಂದರೆ ಅವ್ರು ಕಾಪಿಟ್ಟುಕೊಂಡು ಬಂದಂಥ ಆ ಗೋತಳಿಗಳು, ಆ ಋಣ ಇದೆ. ಎಲ್ಲರೂ ಸಹ ಗಟ್ಟಿಯಾಗಿ ಧ್ವನಿಯಾಗಿ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡೋರಲ್ಲ, ಇವತ್ತು ಅವ್ರ ಪರವಾಗಿ ನಿಂತು ಸಾಮಾಜಿಕ ನ್ಯಾಯವನ್ನು ಅವರಿಗೆ ಕೊಡಿಸ್ಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.